ಓಂ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುಂ ಗುರುಭ್ಯೋ ನಮಃ. ಓಂ ಗಂ ಗಣಪತೇ ನಮಃ. ಸರ್ವರಿಗೂ ನಮಸ್ಕಾರಗಳು. ಕಾರ್ತವೀರ್ಯಾರ್ಜುನ ಜಪವನ್ನು ಮಾಡುವಂಥ ವಿಧಾನವನ್ನು ಇವತ್ತು ಹೇಳ್ತಾ ಇದ್ದೀನಿ. ಕಾರ್ತವೀರ್ಯಾರ್ಜುನ ಜಪ ಮಾಡೋದು ಯಾಕೆ ಅಂತಂದರೆ, ನಮ್ಮದು ಒಂದಷ್ಟು ವಸ್ತುಗಳು, ದುಡ್ಡು ಈ ಥರದ್ದೆಲ್ಲ ಕಳೆದೋಗಿರುತ್ತೆ. ಮನೆ ವಸ್ತುಗಳು, ಮನೆ ಕೀ ಇರ್ಬೋದು, ಈ ಥರದ್ದೆಲ್ಲ ಕೆಲವು ವಸ್ತುಗಳು ಕಳೆದೋಗಿರುತ್ತೆ. ಇವೆಲ್ಲವನ್ನು ವಾಪಸ್ ಸಿಗಲಿ ಅನ್ನೋಕ್ಕೋಸ್ಕರ ಕಾರ್ತವೀರ್ಯಾರ್ಜುನ ಜಪವನ್ನು ಮಾಡಬೇಕು ಅಂಥೇಳಿ ಪುರಾಣದಲ್ಲಿ ಹೇಳ್ತಾರೆ. ಸೊ ಆ ಉದ್ದೇಶದಿಂದ ಕಾರ್ತವೀರ್ಯಾರ್ಜುನ ಜಪವನ್ನು ಹೇಗೆ ಮಾಡಬೇಕು ಈಗ ಹೇಳ್ತಾ ಇದ್ದೀನಿ. ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ಗತಂ ನಷ್ಟಂಚ ಲಭ್ಯತೆ. ಗತಂ ಅಂದರೆ ಕಳೆದೋಗಿರೋದು, ಅಂದರೆ ಕಳೆದೋಗ್ಬಿಟ್ಟಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಈಗ ದುಡ್ಡಿರ್ಬೋದು, ವಸ್ತುಗಳಿರ್ಬೋದು, ಒಡವೆ ವಸ್ತು, ದುಡ್ಡು ಏನೇ ಇರ್ಬೋದು, ಅದು ಕಳೆದೋಗ್ಬಿಟ್ಟಿದೆ, ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ಮನೇಲಿದೆಯೋ, ಆಫೀಸಲ್ಲಿ ಕಳ್ಕೊಂಡ್ವೋ, ಬೀದಿಲಿ ಕಳ್ಕೊಂಡ್ವೋ, ಅಥವಾ ಮನೇಲಿ ಅಲ್ಲಿ ಇಲ್ಲಿ ಇಟ್ಟು ಬೇರೆ ಕಡೆ ಹುಡುಕ್ತಾ ಇದೀವೋ, ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಗೊತ್ತಿಲ್ಲದೇ ಕಳೆದೋಗಿರುವಂಥ ವಸ್ತುಗಳು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದು ಸಿಗಲಿ ಅನ್ನೋ ಉದ್ದೇಶದಿಂದ ಕಾರ್ತವೀರ್ಯಾರ್ಜುನ ಜಪ ಮಾಡುವಂಥದ್ದು. ಇದು 11 ಬಾರಿ ಅಥವಾ 16 ಬಾರಿ, ತುಂಬ ಶ್ರೇಷ್ಠವಾದ ಸಂಖ್ಯೆ. 11 ಬಾರಿ ಅಥವಾ 16 ಬಾರಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಸಂಧ್ಯಾ ವಂದನೆಗಳನ್ನು ಮುಗಿದ ಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ತೀವಿ. ನಮ್ದು ಏನೇನು ಕೈಕರಣ ಇದೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ಈ ಥರ ಗತಂ ನಷ್ಟಂಚ ಲಭ್ಯತೆ ಅಂಥೇಳಿ 11 ಬಾರಿ. ಭಾರಿ ಈಸಿ ಇದೆ, ಏನೊಂದು 10 ಸೆಕೆಂಡಲ್ಲಿ ಒಂದ್ಸಲ ಹೇಳ್ಬಿಡ್ಬೋದು ಕಲ್ತ ಮೇಲೆ. ಒಂದು ಕಡೆ ಬರ್ಕೊಳ್ಳೋದು, ಬರ್ಕೊಂಡು ಅಭ್ಯಾಸ ಮಾಡಿಬಿಟ್ರೆ ಆ ಬಾಯಿಗೆ ಬಂತು ಅಂದರೆ 10 ಸೆಕೆಂಡಲ್ಲಿ ಒಂದ್ಸಲ ಹೇಳ್ಬಿಡ್ತೀವಿ, 5-6 ಸೆಕೆಂಡಲ್ಲಿ ಮುಗಿದೋಗ್ಬಿಡುತ್ತೆ, 4 ಲೈನು ಆಯಿತಾ. ಗತಂ ನಷ್ಟಂಚ ಲಭ್ಯತೆ ಅನ್ನೋದು ಕಳೆದೋಗಿರೋ ವಸ್ತು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದು ಸಿಗಲಿ ಅಂತೇಳಿ ದೇವ್ರ ಮುಂದೆ ಕೈ ಮುಗಿದು ಸಂಕಲ್ಪ ಮಾಡಿಕೊಂಡು ಈ ವಸ್ತು ಆದಷ್ಟು ಬೇಗ ಸಿಗೋಂಗೆ ಮಾಡಪ್ಪ ದೇವರೇ ಅಂತ ಬೇಡ್ಕೊಂಡು 11 ಬಾರಿ ಅಥವಾ 16 ಬಾರಿ ಹೇಳುವಂಥದ್ದು. ಅದೇ ಥರ ಕಾರ್ತವೀರ್ಯಾರ್ಜುನ ಜಪದಲ್ಲಿ ಇನ್ನೊಂದಿದೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಹೃತಂ, ಗತಂ ಜಾಗದಲ್ಲಿ ಹೃತಂ ಹಾಕೋದು. ಹೃತಂ ನಷ್ಟಂಚ ಲಭ್ಯತೆ ಅಂದರೆ ಅರ್ಥ ಏನಪ್ಪ ಅಂದರೆ, ವಸ್ತು ಎಲ್ಲಿದೆ ಅಂತ ಗೊತ್ತಿದೆ, ಆದರೆ ಅದು ನಮ್ಮ ಬಳಿ ಇಲ್ಲ. ಇದು ಯಾವ ಥರ ಆಗುತ್ತೆ ಜೀವನದಲ್ಲಿ? ಈಗ ಯಾವುದೋ ಒಂದು ಒಡವೆ ವಸ್ತು ಬೇಕು ನನಗೆ, ಫಂಕ್ಷನ್ನಿಗೆ ಹಾಕ್ಕೊಂಡು ಹೋಗಬೇಕು ಅಂತೇಳಿ ಯಾರೋ ಇಸ್ಕೊಂಡಿರ್ತಾರೆ, ಬೈಕು ಅಥವಾ ನಮ್ಮ ಹತ್ರ ಇರೋ ಯಾವುದೇ ವಸ್ತು ಇರ್ಬೋದು, ಅಥವಾ ದುಡ್ಡು ಒಂದು 10,000 ಬೇಕು, 5,000 ಬೇಕು, 500 ರೂಪಾಯಿ ಬೇಕು, ಅಥವಾ ಇನ್ನೂ ಹೆಚ್ಚಿನ ಅಮೌಂಟು ನನಗೆ ಅರ್ಜೆಂಟ್ ಇದೆ, ಸ್ವಲ್ಪ ಅವಶ್ಯಕತೆ ಇತ್ತು ಕೊಡು ಅಂತ ಇಸ್ಕೊಂಡಿರ್ತಾರೆ. ಆ ಇಸ್ಕೊಂಡಿರೋ ದುಡ್ಡು, ಇಸ್ಕೊಂಡಿರೋ ಒಡವೆ, ಇಸ್ಕೊಂಡಿರೋ ವಸ್ತುಗಳು ಎಲ್ಲಿದೆ ಅಂತ ಗೊತ್ತಿದೆ ಅಲ್ವ ನಮಗೆ, ಯಾವ ವ್ಯಕ್ತಿಗೆ ಕೊಟ್ಟಿದ್ದೀವಿ, ಯಾವ ಸ್ಥಳದಲ್ಲಿದೆ, ಯಾರು ಉಪಯೋಗಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಆದರೆ ಅದು ನಮಗೆ ವಾಪಸ್ ಬರ್ತಾ ಇಲ್ಲ. ನಮಗದು ವಾಪಸ್ ಬರುತ್ತೆ, ವಾಪಸ್ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಕೊಟ್ಟಿರ್ತೀವಿ. ನಮಗೆ ಅವಶ್ಯಕತೆ ಇದೆ, ನಮ್ಮ ವಸ್ತು ನಮಗೆ ವಾಪಸ್ ಸಿಗ್ತಾ ಇಲ್ಲ, ಅದು ಎಲ್ಲಿದೆ ಅಂತ ಗೊತ್ತು, ಯಾರ ಬಳಿ ಇದೆ ಅಂತ ಗೊತ್ತು, ಯಾರು ಉಪಯೋಗಿಸ್ತಾ ಇದ್ದಾರೆ ಅಂತ ಗೊತ್ತು. ಆ ಗೊತ್ತಿರುವಂಥ ವಸ್ತು ನಮ್ಮದದು ವಾಪಸ್ ಬರಬೇಕದು, ನಮ್ಮ ವಸ್ತು ನಮಗೆ ವಾಪಸ್ ಸಿಗಲಿ ಅಂತ, ನಮ್ಮ ವಸ್ತು ನಮಗೆ ವಾಪಸ್ ಸಿಗಲಿ ಅಂಥೇಳಿ ಅದಕ್ಕೋಸ್ಕರ ನಾವು ಕಾರ್ತವೀರ್ಯಾರ್ಜುನ ಜಪದಲ್ಲಿ ಹೃತಂ ನಷ್ಟಂಚ ಲಭ್ಯತೆ ಅಂತ ಬರುತ್ತೆ. ಅಂದರೆ ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಹೃತಂ ನಷ್ಟಂಚ ಅದು ಎಲ್ಲಿದೆ ಅಂತ ಗೊತ್ತಿದೆ, ಆ ಗೊತ್ತಿರೋ ವಸ್ತು ನಮ್ಮ ವಸ್ತು ನಮ್ಮ ಬಳಿ ವಾಪಸ್ ನಮಗೆ ಸಿಗಲಿ, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ. ಯಾಕೆಂದರೆ ದೊಡ್ಡ ದೊಡ್ಡ ವಸ್ತುಗಳಿರುತ್ತೆ, ಕೆಲವರೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟಿರ್ತಾರೆ, ಎಲ್ಲಿದೆ ಅಂತ ಗೊತ್ತಿದೆ. ಕೆಲವರೆಲ್ಲ ಬೈಕು ಕಾರೇ ಕೊಟ್ಬಿಟ್ಟಿರ್ತಾರೆ, ಕೊಡದೇ ಇಲ್ಲ ವಾಪಸ್ಸು. ಕೆಲವು ವ್ಯಕ್ತಿಗಳು ಏ ಇರಲಿ ಬಿಡು ಇರಲಿ ಬಿಡು ಅಂತ ಉಪಯೋಗಿಸ್ತಾ ಇರ್ತಾರೆ. ಸೊ ಹಾಗಾಗಿ ಆ ಥರ ವಸ್ತುಗಳು ಎಲ್ಲಿದೆ ಅಂತ ಗೊತ್ತಿದೆ, ಆ ಗೊತ್ತಿರುವಂಥ ವಸ್ತುಗಳು ನಮಗೆ ವಾಪಸ್ ಸಿಗಲಿ ಅನ್ನೋ ಉದ್ದೇಶದಿಂದ ದೇವ್ರ ಮುಂದೆ ಬೆಳಗಿನ ಸ್ನಾನ ಪೂಜೆ ಇವೆಲ್ಲ ಮುಗಿಸಿದ ಮೇಲೆ ತಿಂಡಿ ತಿನ್ನೋಕ್ಕೂ ಮುಂಚೆ ಇದನ್ನು ದೇವ್ರ ಮುಂದೆ ನಿಂತ್ಕೊಂಡು ಸಂಕಲ್ಪ ಮಾಡಿ, ಕಳೆದೋಗಿರೋ ವಸ್ತು ಈ ಥರ ಕಳೆದೋಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ, ಸಿಗಲಿ ಅಂತೇಳಿ ಗತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ಕೋಬೇಕು. ಎಲ್ಲಿದೆ ಅಂತ ಗೊತ್ತಿದೆ ವಸ್ತು, ಒಡವೆ, ದುಡ್ಡು ಏನೇ ಇರ್ಬೋದು, ವಾಹನ ಏನೇ ಇರ್ಬೋದು, ಎಲ್ಲಿದೆ ಅಂತ ಗೊತ್ತಿದೆ, ಅದು ನನಗೆ ವಾಪಸ್, ನನ್ನ ವಸ್ತು ನನ್ನ ಬಳಿ ವಾಪಸ್ ಬರಲಿ, ನನಗೆ ಬೇಕದು. ಹಾಗೆ ಆ ಥರ ಉದ್ದೇಶದಿಂದ ಹೃತಂ ನಷ್ಟಂಚ ಲಭ್ಯತೆ ತುಂಬ ಈಸಿ ಇದೆ. ಯಾವ ರೀತಿಯಲ್ಲೂ ತುಂಬ ಕಷ್ಟ ಅಥವಾ ಈ ಉಚ್ಚಾರಣೆಯಲ್ಲಿ ಭಾರಿ ಕಷ್ಟ ಇದೆ ಅನ್ನೋಂಗೇನಿಲ್ಲ, ಯಾರು ಕೂಡ ಹೇಳ್ಕೋಬೋದು ಕಾರ್ತವೀರ್ಯಾರ್ಜುನ ಜಪವನ್ನು. ಕಳೆದೋಗಿರೋಂಥ ವಸ್ತು, ಕೊಟ್ಟಿರುವಂಥ ವಸ್ತುಗಳು ನಮಗೆ ವಾಪಸ್ ಸಿಗಲಿ ಅನ್ನೋ ಉದ್ದೇಶದಿಂದ ಈ ಕಾರ್ತವೀರ್ಯಾರ್ಜುನ ಜಪವನ್ನು ಹೇಳ್ಕೊಳ್ಳುವಂಥ ವಿಧಾನ. ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ತುಂಬ ಈಸಿ ಇದೆ. ಏನು ನಿಮಗೆ 10 ಸೆಕೆಂಡಲ್ಲಿ ಒಂದು ಅಂದರೆ ಒಂದು ನಿಮಿಷಕ್ಕೆ 6 ಸಲ ಹೇಳ್ಬಿಡ್ಬೋದು. ಕಲ್ತ ಮೇಲೆ ಬುಕ್ ಚೀಟಿಲಿ ಬರೆದಿಟ್ಕೊಂಡು ಫಸ್ಟ್ ನೋಡ್ಕೊಂಡು ಹೇಳೋಕೆ ಅಭ್ಯಾಸ ಮಾಡ್ಕೊಳ್ಳಿ. ಕಲ್ತ ಮೇಲೆ ಬಾಯಿಗೆ ಬಂತು ಅಂತಂದರೆ ತುಂಬ ಈಸಿ ಇದೆ. ಗತಂ ನಷ್ಟಂಚ ಲಭ್ಯತೆ, ಹೃತಂ ನಷ್ಟಂಚ ಲಭ್ಯತೆ. ಗತಂ ಹೃತಂ, ಇದು ಈ ಶಬ್ದವನ್ನು ಚೇಂಜ್ ಮಾಡ್ಕೊಂಬಿಟ್ರೆ ಆಯಿತು ಆ ಹೇಳೋ ಸಂದರ್ಭದಲ್ಲಿ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ಏನೇನು ವಸ್ತುಗಳನ್ನು ಕಳ್ಕೊಂಡಿದ್ದೀರಾ, ಏನೇನು ವಸ್ತುಗಳು ನಿಮಗೆ ಸಿಗಬೇಕಾಗಿದೆ ಜೀವನದಲ್ಲಿ, ಅದು ಸಿಗುತ್ತೋ ಬಿಡುತ್ತೋ, ನಮ್ಮ ಋಣದಲ್ಲಿದೆಯೋ, ನಮ್ಮ ಹಣೆಯಲ್ಲಿ ಬರೆದಿದೆಯೋ ಅಥವಾ ಏನು ಕತೆನೋ ಅದೆಲ್ಲ ಮುಂದೆ. ಆದರೆ ಪ್ರಯತ್ನ ತುಂಬ ಇಂಪಾರ್ಟೆಂಟು. ದೇವ್ರು ಕೊಡ್ತಾನೆ ದೇವ್ರು ಕೊಡ್ತಾನೆ ಅಂತ ಕಾಯೋದು ಒಂದು ರೀತಿ, ನಮ್ಮ ಹಣೆಯಲ್ಲಿ ಬರೆದಿದ್ರೆ ನಮ್ಮ ಋಣದಲ್ಲಿದ್ದರೆ ಸಿಗತ್ತೆ ಅನ್ನೋದು ಒಂದು ಪದ್ಧತಿ. ಆದರೆ ಅದಕ್ಕೆ ಪ್ರಯತ್ನವನ್ನು ನಾವು ಮಾಡಬೇಕು. ಸಿಗತ್ತೋ ಬಿಡುತ್ತೋ ಅವೆಲ್ಲ ಮುಂದೆ. ದೇವರು ನಮ್ಮ ಪಾಪ ಪುಣ್ಯಗಳ ಲೆಕ್ಕಾಚಾರದ ಪ್ರಕಾರ ನಮಗೆ ಏನೇನು ಕೊಡಬೇಕು ಕೊಡ್ತಿರ್ತಾನೆ. ಸೊ ಹಾಗೆ ಈ ಥರ ಸಿಗಲಿ ನಮ್ಮ ವಸ್ತುಗಳು ನಾವು ಕಳ್ಕೊಂಡಿರೋದು ಈಗ ಜೀವನದಲ್ಲಿ ನಾವು ಸಂಪಾದನೆ ಮಾಡಿರ್ತೀವಿ, ಸಂಪಾದನೆ ಮಾಡಿದ್ದು ಕಳ್ಕೊಂಬಿಟ್ಟಿರ್ತೀವಿ. ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬೆಳಗ್ಗೆ ಒಂದು ಬಾರಿ, ಸಂಜೆ ಕೈಕಾಲು, ಸಂಜೆ ಆಫೀಸಿಂದ ಬಂದಮೇಲೆ ಕೆಲಸ ಬೊಗಸೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಕೈಕಾಲು ತೊಳ್ಕೊಂಡು ಒಂದು 3 ಪ್ರದಕ್ಷಿಣೆ 3 ನಮಸ್ಕಾರ, 3 ಪ್ರದಕ್ಷಿಣೆ 3 ನಮಸ್ಕಾರ, 1 ನಮಸ್ಕಾರ ಆ ಥರ ಹಾಕ್ಕೊಂಡು ದೇವ್ರ ಮುಂದೆ ಸಂಕಲ್ಪ ಮಣೆ ಮೇಲೆ ಕೂತ್ಕೋಬೇಕು, ನೆಲದ ಮೇಲೆ ಮಾಡಬಾರ್ದು. ಚಾಪೆ ಅಥವಾ ಮಣೆ ಹಾಕ್ಕೋಬೇಕು. ನೆಲದ ಮೇಲೆ ಮಾಡಿದರೆ ರಾಕ್ಷಸರಿಗೆ ಪ್ರೀತಿ ಆಗುತ್ತೆ. ಚಾಪೆ ಅಥವಾ ಮಣೆ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಮಾಡಿದಾಗ ದೇವತೆಗಳಿಗೆ ಪ್ರೀತಿ ಆಗುತ್ತೆ. ನಾವು ದೇವತೆಗಳನ್ನು ಪ್ರೀತಿ ಪಡಿಸ್ಬೇಕು. ಹಾಗಾಗಿ ಆ ಚಾಪೆ ಅಥವಾ ಮಣೆ ಮೇಲೆ ಕೂತ್ಕೊಂಡು ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ 11 ಸಲ ಹೇಳ್ಕೋಬೇಕು. ತುಂಬ ಕಷ್ಟ ಏನಿಲ್ಲ, ಭಾಳ ಈಸಿ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.